ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿನ್ನೆ ಮಹಾಶಿವರಾತ್ರಿ ಇತ್ತು, ಅದನ್ನು ಈಗ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ ನಾನು. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು ಮಹಾಶಿವರಾತ್ರಿ ಹಬ್ಬದ ದಿವಸ ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ, ನಮ್ಮ ಹತ್ರ ವಿಶ್ವಕಾಶನಾಥ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ. ಇದು ಮಲ್ಲೇಶ್ವರಂ ಅಂದ್ರೆ ಮಲ್ಲೇಶ್ವರಮಲ್ಲಿರೋ ದೇವಸ್ಥಾನ ಇದು, ಕಾಡುಮಲೆ ದೇವಸ್ಥಾನಕ್ಕೆ ನಾವು ಸಂಜೆ ಇಲ್ಲಿ ಮನೆ ಹತ್ರ ದೇವಸ್ಥಾನಕ್ಕೆ ಎಲ್ಲ ಹೋಗಿ ಮುಗಿಸ್ಕೊಂಡು ಬಂದು ನೈಟ್ 8:30ಗೆ ಹೋದ್ರಿ. ಅಲ್ಲಿ ನಾವು 8:30 ಅಂದರೆ ರಾತ್ರಿ ಎಲ್ಲ ಜಾಗರಣೆ ಇರುತ್ತೆ ಅಲ್ಲಿ. ಅದರಿಂದ ನಾವು ನೈಟು 8:30ಗೆ ಹೋಗಿ ಅಲ್ಲಿ 8:30ಗೆ ಹೋದ್ರಿ. 8:30ಗೆ ಇಲ್ಲಿಂದ ಹೋದ್ರಿ ನಾವು. ಅಲ್ಲಿ ಹೋಗೋಕ್ಕೆ 9:30 ಆಯಿತು. 9:30ಯಿಂದ ಕ್ಯೂ ನಿಂತ್ಕೊಂಡ್ವಿ ಫ್ರೆಂಡ್. ಕ್ಯೂ ನಿಂತ್ಕೊಂಡು ತುಂಬ ಜನ ಕ್ಯೂ ನಿಂತಿದ್ರು, ಸುಮಾರು ಜನ ಬಂದಿದ್ರು ಫ್ರೆಂಡ್. ಬೇರೆ ಬೇರೆ ಊರ ಕಡೆಯಿಂದ ಎಲ್ಲನೂ ಬಂದಿದ್ರು ಅವರು, ಸುಮಾರು ಜನ ಇದ್ದರು. ನಾವು ಕ್ಯೂ ಅಲ್ಲಿ, ನಾನು, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಕ್ಯೂ ಅಲ್ಲಿ ನಿಂತಿದ್ರಿ. ಮತ್ತು ಆ ಕಡೆ ಈ ಕಡೆ ಎಲ್ಲನೂ ಬಟ್ಟೆಗಳು, ಸರ, ಬಳೆ ಅಂಗಡಿಗಳು, ತಿಂಡಿ ಅಂಗಡಿಗಳು ಎಲ್ಲ ಇತ್ತು. ಎಷ್ಟು ತುಂಬ ಕ್ಯೂ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು, ಪರ್ಚೇಸಿಂಗ್ ಮಾಡೋರು ಮಾಡ್ತಾಯಿದ್ರು. ಬಟ್ ಏನೇನು ಪರ್ಚೇಸಿಂಗು, ಸರ, ಬಳೆ, ಬಟ್ಟೆ, ಬರೆ, ತಿಂಡಿಗಳು ಎಲ್ಲನೂ ಪರ್ಚೇಸಿಂಗ್ ಮಾಡ್ತಾಯಿದ್ರು, ತಗೊಳ್ತಾಯಿದ್ರು. ನಾವಂತೂ ಕ್ಯೂವಲ್ಲಿ ನಿಂತ್ಕೊಂಡಿದ್ರಿ. 9:30 ನಿಂತ್ಕೊಂಡಿರೋರು ನಾವು. 1:30ಗೆ ದೇವ್ರ ದರ್ಶನ ಆಗಿದೆ ನಮಗೆ. ತುಂಬ ಜನ, ಅದು ಬೇರೆ ಸೆಂಟ್ರಲ್ ಜನಗಳು ನುಗ್ಗೋರು ನುಗ್ತಾನೆ ಇದ್ರು. ಏನು ಮಾಡೋದು ಫ್ರೆಂಡ್, ಹೋಗಿದ್ದೀರಿ ನಾವು. ನಾವು ವರ್ಷ ವರ್ಷನೂ ಹೋಗ್ತೀರಿ. ವರ್ಷ ವರ್ಷ ವರ್ಷನೂ ನೈಟು ಹೋಗಿ ಬೇಗ ಬರ್ತಾಯಿದ್ರಿ. ಆದರೆ ಈ ಸತಿ ತುಂಬ ಲೇಟ್ ಆಗಿಬಿಡ್ತು. ನಾವು ಒಂದು 11 ಗಂಟೆಗೆಲ್ಲ ವಾಪಸ್ ಬರ್ತಾಯಿದ್ರಿ. ಸತಿ ಅಂತೂ ಅರ್ಧ ಕ್ಯೂ ನಿಂತಿದಾಗ ಬೇಗ ಬೇಗ ಹೋಗ್ತಾ ಇತ್ತು. ಆಮೇಲೆ ಬರ್ಬೇಕಾದ್ರೆ ತುಂಬ ಸ್ಟಕ್ಕಾಗಿ ನಿಂತ್ಕೊಬಿಡ್ತು. ನಮಗಂತೂ ಉಸಿರು ಕಟ್ದಂಗೆ ಆಗೋಗ್ಬಿಡ್ತು ಅಲ್ಲಿ. ಏನು ಜನ ಮೈ ಮೇಲೇ ಬೀಳ್ತಾರೆ ಅಲ್ಲಿ, ಏನು ಕೇಳೋರಿಲ್ಲ ಮಾಡೋರಿಲ್ಲ ಅಲ್ಲಿ ಕೇಳೋರಿಗೆ. ಆಮೇಲೆ ದೇವರುಗಳೆಲ್ಲ ಮೆರವಣಿಗೆ ಬರ್ತಾ ಇತ್ತು. ನಾವು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾಗ ಈಚೆ ಕಡೆನೇ ದೇವರೆಲ್ಲ ಮೆರವಣಿಗೆ ಬರ್ತಾ ಇತ್ತು. ಮತ್ತು ಅಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅಂದರೆ, ಕಾಡುಮಲೆ ದೇವಸ್ಥಾನ ಇದೆ, ಗಂಗಮ್ಮನ ದೇವಸ್ಥಾನ ಇದೆ, ನಂದಿ ದೇವಸ್ಥಾನ ಇದೆ. ಆ ನಂದಿ ದೇವಸ್ಥಾನ ಅಂದರೆ ಹಳೆ ಕಾಲದ ದೇವಸ್ಥಾನ ಅದು. ಹಳೆ ಕಾಲದ ದೇವಸ್ಥಾನದಲ್ಲಿ ಅಲ್ಲಿ ಬಾಯಲ್ಲಿ ಯಾವಾಗಲೂ ನಂದಿ ಬಾಯಲ್ಲಿ ಯಾವಾಗಲೂ ನೀರು ಬರ್ತಾನೆ ಇರುತ್ತೆ. ಅದು ವರ್ಷ ಫುಲ್ಲು ನೀರು ಬರ್ತಾನೆ ಇರುತ್ತೆ ಅದು. ನಾವು ಯಾವಾಗಲೂ ವರ್ಷಕ್ಕೊಂದ್ಸತಿ ಹೋಗಿ ಅದನ್ನ ನೋಡ್ಕೊಂಡು ಬರ್ತೀವಿ ನಾವು. ವೆಂಕಟೇಶ್ವರ ದೇವಸ್ಥಾನ ಇದೆ ಅಲ್ಲೆಲ್ಲನೂ ನೋಡಿ. ದೇವರುಗಳು ಮೆರವಣಿಗೆ ಹೋಗ್ತಾ ಇದ್ದಾವೆ. ಒಂದು 11, 12 ಗಂಟೆ ಅನ್ಸುತ್ತೆ, 11:30 12 ಗಂಟೆ ಈ ದೇವರುಗಳೆಲ್ಲ ಮೆರವಣಿಗೆ ಹೋಗ್ತಾ ಇರೋದು. ಎಲ್ಲರ ದೇವರುಗಳು ಹಾಡು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವ್ರನ್ನ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಲೈಟುಗಳೆಲ್ಲ ಅಲಂಕಾರ ಚೆನ್ನಾಗಿ ಮಾಡಿದ್ರು ಅಲ್ಲೆಲ್ಲನೂ. ದೇವರುಗಳು ನೋಡಿ, ಇದು ನಂದಿ ದೇವರಿದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇದನ್ನ, ಚೆನ್ನಾಗಿ ಕಾಣಿಸ್ತಿದೆ ಇದು. ನಾವು ನಮ್ಮ ಮನೇಲಿ 4 ಜನ ಕ್ಯೂ ಅಲ್ಲಿ ನಿಂತ್ಕೊಬಿಟ್ಟಿದ್ರಿ. ಏನಾದ್ರು ಪರ್ಚೇಸಿಂಗ್ ಮಾಡ್ಕೊಂಡು ಹಂಗೆ ತಿನ್ಕೊಂಡು, ಮನೇಲಿ ಏನು ತಿಂದಿರ್ಲಿಲ್ಲ ಊಟ, ನಾವು ಹಂಗೆ ಹೋಗಿದ್ರಿ ನಾವು ಅಲ್ಲಿ. ಏನಾದ್ರು ತಿಂಡಿ, ಆಮೇಲೆ ನಮ್ಮ ಹುಡುಗಿಗೆ ಪಾಪ್ಕಾರ್ನ್, ಜೋಳ ಎಲ್ಲ ಕೊಡಿಸಿ ಕರ್ಕೊಂಡು ಹೋದ್ವಿ ನಾವು.
ಸುಮ್ಮನೆ ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋ ಬದಲು ಏನಾದ್ರು ಒಂದು ಬಾಯಿ ಆಡಿಸ್ಕೊಂಡು ಹೋಗ್ತಾ ಇರೋಣ ಅಂತ. ಅದೇನೋ ಹಪ್ಪಳ ಬರುತ್ತೆ, ದೊಡ್ಡ ಹಪ್ಪಳಕ್ಕೆ ಅದಕ್ಕೆ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೊಡ್ತಾರೆ. ತಗೊಂಡು ತಿಂದ್ರಿ, ಚೆನ್ನಾಗೇ ಇಲ್ಲ. ಇಲ್ಲೆಲ್ಲ ಐಟಮ್ಗಳೆಲ್ಲ ಹಾಕಿದ್ದಾರೆ ನೋಡಿ, ತಗೊಳ್ಳೋರು ರಂಗೋಲಿ ಹಾಕೋದು, ಬಿಡಿಸೋದು, ಬ್ಯಾಗ್ಸು, ಆಮೇಲೆ ಶೋ ಬೊಂಬೆಗಳು ಎಲ್ಲ ಹಾಕಿದ್ರು. ಮಕ್ಕಳು ಆಟ, ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋದು ಎಲ್ಲ ಇತ್ತು ಇಲ್ಲೆಲ್ಲನೂ. ಜನ ಎಲ್ಲಿ ನೋಡು ಜನ ಅಲ್ಲಿ. ವರ್ಷಕ್ಕೊಂದ್ಸತಿ ಇಲ್ಲಿ ಈ ಥರ ಗ್ರ್ಯಾಂಡಾಗಿ ಮಾಡೋದ್ರಿಂದ ಜನ ಸಿಕ್ಕಾಪಟ್ಟೆ ಇರ್ತಾರೆ ಇಲ್ಲಿ. ನಾವು ವರ್ಷಕ್ಕೆ ಹೋಗ್ತಾನೆ ಇರ್ತೀರಿ, ವರ್ಷಕ್ಕೊಂದ್ಸತಿ ಹೋಗ್ತಾ ಇರ್ತೀರಿ. 2 ವರ್ಷದಿಂದ ಹೋಗಿರ್ಲಿಲ್ಲ. ನಾನು 2 ವರ್ಷದಿಂದ ಹೋಗಿರ್ಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ಹೋಗಿರ್ಲಿಲ್ಲ ನಾವು. ನೋಡಿ ಜನ ಹೆಂಗಿದ್ದಾರೆ ಇಲ್ಲಿ. ಕ್ಯೂ ತುಂಬ ಅಂದರೆ ತುಂಬ. 9:30 ನಿಂತಿರೋರು ದೇವ್ರ ದರ್ಶನ ನಮಗೆ 1:30 ಆಗಿದೆ. ಅದು ಎಷ್ಟು, ಒಂದು 2 ಕಿಲೋಮೀಟ್ರ್ ಕ್ಯೂ ಇರಬೇಕಷ್ಟೇ. 2 ಕಿಲೋಮೀಟ್ರಿಗೆ ನಾವು ಅಷ್ಟೊತ್ತು ನಿಂತಿದ್ರಿ ಅಲ್ಲಿ ನಾವು. ನೋಡಿ ಪರ್ಚೇಸಿಂಗ್ ಎಲ್ಲ ತಗೊತಾ ಇದ್ದಾರೆ. ಬಲೂನ್ಸ್ ಎಲ್ಲನೂ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ನೈಟ್ ಹೋಗಿರೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರ ಅಲಂಕಾರ, ದೇವ್ರದ್ದು ಗೋಪುರ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು ಅಲ್ಲಿ. ಮತ್ತು ಒಂದು ಲಿಂಗ ಮಾಡಿದ್ರು, ಲಿಂಗ ದೇವ್ರು ಮಾಡಿ ಲಿಂಗ ಹೂದಲ್ಲಿ ಅಲಂಕಾರ ಮಾಡಿದ್ರು. ಅದು ಬರುತ್ತೆ ಈ ವಿಡಿಯೋದಲ್ಲಿ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ರು. ಹೋದ್ ಸತಿ ಸ್ಟ್ಯಾಚು ಮಾಡಿದ್ರು. ಹೋದ್ ಸತಿ ಅಂದರೆ ಒಂದು 3 ವರ್ಷದಿಂದ ನಾವು ಹೋದಾಗ. ಇವಾಗ ರಿಯಲ್ ಆಗಿ ಲಿಂಗನ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ನಿಲ್ಲಿಸಿದ್ರು. ಸುಮಾರು ಜನ ಫೋಟೋಸ್ ಎಲ್ಲ ತಗೊಳ್ತಾ ಇದ್ರು ಅಲ್ಲಿ. ಚೆನ್ನಾಗಿತ್ತು ನೋಡೋಕ್ಕೆ ಅಲ್ಲಿ.
ಇದು ಕಾಡಮಲೆ ಒಳಗಡೆ ಇದ್ದ ದೇವಸ್ಥಾನ ಇದು. ಹಳೆ ಕಾಲದ ದೇವಸ್ಥಾನ ಇದು, ನಂದಿ ದೇವಸ್ಥಾನ. ನಂದಿ ಬಾಯಿಂದ ನೀರು ಬರ್ತಾನೆ ಇರುತ್ತೆ. ಅದು ನೀರು ಬಂದು ಶಿವಲಿಂಗದ ಮೇಲೆ ಬೀಳ್ತಾನೆ ಇರುತ್ತೆ. ಅದ್ರ ಮುಂದೆಗಡೆ ಹಳೆ ಕಲ್ಯಾಣಿ ಒಂದಿದೆ, ಅದರಲ್ಲಿ ಆಮೆ ಮೀನು ಎಲ್ಲ ಇರುತ್ತೆ. ಅದರಲ್ಲಿ ನೋಡೋಕೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಇದು. ನಾವು ಹೋಗಿ ಬಂದಿದ್ದೀರಿ. ಹಳೆ ಕಾಲದ ದೇವಸ್ಥಾನ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್. ನಾನು ಮುಂದೆ ಯಾವ ವೀಡಿಯೋ ಹಾಕಬೇಕು ಅಂತ ನಮಗೆ ಅರ್ಥ ಆಗುತ್ತೆ. Thank you.